ಧಿಕ್ಕಾರ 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ. ತೊಲಗಲಿ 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 ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇತರ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಬಂದಿದ್ದರು. ಅದನ್ನು ಸಾರಾ ಸೆಟ್ಟಾಗಿ ನಾನು ತಿರಸ್ಕಾರ ಮಾಡಿದ್ದೀನಿ. ಯಾಕೆಂದರೆ ದಲಿತರ ಹಣ 187 ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಆ ಹಣದಲ್ಲಿ ನಮಗೆ ಊಟ ಆಗಲಿ, ತಿಂಡಿ ಆಗಲಿ, ಬೇರೆ ಸವಲತ್ತುಗಳು ಬೇಡ. ನಮಗೆ ಜನರ ದುಡ್ಡು, ಈ ಲೂಟಿ ಹೊಡೆದಿರುವಂಥ ಸರ್ಕಾರದ ಯಾವುದೇ ಫೆಸಿಲಿಟಿಯನ್ನು ನಮ್ಗೆ ಬೇಡ ಅಂತ ನಾವು ಇದು ತಿರಸ್ಕಾರ ಮಾಡಿದಿರಿ. ನಮ್ಮ ಅರೇಂಜ್ಮೆಂಟನ್ನು ನಾವೇ ಮಾಡ್ಕೊಂತೀರಿ. ಯಾವುದೇ ಕಾರಣಕ್ಕೂ ಈ ಹಣದಿಂದ, ಇವರು ಲೂಟಿ ಹೊಡೆದಿರೋ ಹಣದಿಂದ ನಮಗೇನಾದರೂ ಕೊಡೋಕ್ಕೆ ಬಂದರೆ ಅದನ್ನು ನಾವು ರಿಫ್ಯೂಸ್ ಮಾಡ್ತಾಯಿದ್ದೀವಿ.
ಧಿಕ್ಕಾರ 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ. ತೊಲಗಲಿ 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 ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇತರ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಬಂದಿದ್ದರು. ಅದನ್ನು ಸಾರಾ ಸೆಟ್ಟಾಗಿ ನಾನು ತಿರಸ್ಕಾರ ಮಾಡಿದ್ದೀನಿ. ಯಾಕೆಂದರೆ ದಲಿತರ ಹಣ 187 ಕೋಟಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಆ ಹಣದಲ್ಲಿ ನಮಗೆ ಊಟ ಆಗಲಿ, ತಿಂಡಿ ಆಗಲಿ, ಬೇರೆ ಸವಲತ್ತುಗಳು ಬೇಡ. ನಮಗೆ ಜನರ ದುಡ್ಡು, ಈ ಲೂಟಿ ಹೊಡೆದಿರುವಂಥ ಸರ್ಕಾರದ ಯಾವುದೇ ಫೆಸಿಲಿಟಿಯನ್ನು ನಮ್ಗೆ ಬೇಡ ಅಂತ ನಾವು ಇದು ತಿರಸ್ಕಾರ ಮಾಡಿದಿರಿ. ನಮ್ಮ ಅರೇಂಜ್ಮೆಂಟನ್ನು ನಾವೇ ಮಾಡ್ಕೊಂತೀರಿ. ಯಾವುದೇ ಕಾರಣಕ್ಕೂ ಈ ಹಣದಿಂದ, ಇವರು ಲೂಟಿ ಹೊಡೆದಿರೋ ಹಣದಿಂದ ನಮಗೇನಾದರೂ ಕೊಡೋಕ್ಕೆ ಬಂದರೆ ಅದನ್ನು ನಾವು ರಿಫ್ಯೂಸ್ ಮಾಡ್ತಾಯಿದ್ದೀವಿ.